Thyroid gland, pancreas ಹೇಗೆ ಒಂದು ಗ್ಲ್ಯಾಂಡು, ಪ್ಯಾನ್ಕ್ರಿಯಾಸು ನಮ್ಮ ಹೊಟ್ಟೆಯ ಭಾಗದಲ್ಲಿರುತ್ತೆ, ಅದು ಇನ್ಸುಲಿನ್ ಉತ್ಪಾದನೆ ಮಾಡುತ್ತೆ. Thyroid ಇಲ್ಲಿ ಒಂದು ಚಿಟ್ಟೆ ಥರ, ಬಟರ್ಫ್ಲೈ ಥರ ಇಲ್ಲಿ ನಮ್ಮ ಕತ್ತಿನ ಉಸಿರಾಟದ ಭಾಗ ಇದೆಯಲ್ಲ, ಟ್ರೇಕಿಯಾ ಅಂತ ಹೇಳ್ತೀವಿ, ಅದು ಉಸಿರಾಟದ ಆ ಟ್ಯೂಬ್ ಇದೆಯಲ್ಲ, ಅದರ ಮುಂಭಾಗದಲ್ಲಿ thyroid ಗ್ಲ್ಯಾಂಡ್ ಇರುತ್ತೆ. Thyroid ಥೈರಾಕ್ಸಿನ್ ಎಂಬತಕ್ಕಂಥ ಹಾರ್ಮೋನನ್ನು ಉತ್ಪತ್ತಿ ಮಾಡುತ್ತೆ. ನಮ್ಮ ಆರೋಗ್ಯದ ವಿವಿಧ, ನಮ್ಮ ದೇಹದ ವಿವಿಧ ಚಟುವಟಿಕೆಗಳಿಗೆ thyroidhormone ಅಗತ್ಯ. ಸರಿ, ಇವರಿಗೆ thyroid ಪ್ರಾಬ್ಲಮ್ ಏನಾದರೂ ಇದೆಯಾ ಅಂತ ನಾವು ತಿಳ್ಕೊಳ್ಬೇಕಾದ್ರೆ ನಾವು ರಕ್ತ ಪರೀಕ್ಷೆ ಮಾಡಿಸ್ತೀವಿ. T3 T4 try iodothyronine ಮತ್ತು ಥೈರಾಕ್ಸಿನ್. T4 ಅಂದರೆ ಥೈರಾಕ್ಸಿನ್ನು, T3 ಅಂದರೆ ಟ್ರೈ ಅಯೋಡೋಥೈರೋನಿನ್. ಇದು thyroid ಗ್ಲ್ಯಾಂಡ್ನಿಂದ ಉತ್ಪತ್ತಿಯಾಗತ್ತೆ. ಇದು ಉತ್ಪತ್ತಿಯಾಗಿ ಇದನ್ನು ಪ್ರಚೋದನೆ ಮಾಡಬೇಕಾದ್ರೆ ಮೆದುಳಿನಿಂದಲ್ಲಿ pituitary gland thyroid stimulating hormone TSH ಎಂಬತಕ್ಕಂಥ ಹಾರ್ಮೋನನ್ನು ಅದು ಉತ್ಪತ್ತಿ ಮಾಡುತ್ತೆ. ಈಗ T3 T4 ಕಡಿಮೆನಲ್ಲಿದ್ದರೆ, ಅಂದರೆ ಡಿಫಿಷಿಯನ್ಸಿ ಇದ್ದರೆ, thyroid ಡಿಫಿಷಿಯನ್ಸಿ ಇದ್ದರೆ ಆಗ TSH ಜಾಸ್ತಿ ಇರುತ್ತೆ. ಈಗ 6ಕ್ಕಿಂತ ಜಾಸ್ತಿ ಇದ್ದರೆ TSH thyroid stimulating hormone 6ಕ್ಕಿಂತ ಜಾಸ್ತಿ ಇದ್ದರೆ ಆಗ ನಾವು ಇವರಿಗೆ thyroid ಡಿಫಿಷಿಯನ್ಸಿ ಇದೆ ಅಂದ್ಬಿಟ್ಟು ಥೈರಾಕ್ಸಿನ್ ಹಾರ್ಮೋನನ್ನು ಅವರಿಗೆ ಮಾತ್ರೆನ ನಾವು ಬರ್ಕೊಡ್ತೀವಿ. T3 T4 ಕಡಿಮೆ ಇದ್ದು TSH ಜಾಸ್ತಿ ಕಡಿಮೆ ಇದ್ದರೆ, TSH ಕಡಿಮೆ ಇದ್ದರೆ ಆವಾಗ ಇದು ಹೈಪರ್ ಥೈರಾಯ್ಡಿಸಮು. TSH ಜಾಸ್ತಿ ಇದ್ದರೆ ಹೈಪೋಥೈರಾಯ್ಡಿಸಮು. ಸರಿ, ಹೈಪೋಥೈರಾಯ್ಡಿಸಮ್ ಇದ್ದರೆ ಏನೇನು ತೊಂದರೆಗಳು ಕಂಡುಬರ್ತದೆ ಅಂದರೆ, ಅವರು ಬರ್ತಿದ್ದಂಗೆ, ಪೇಷಂಟ್ ಬರ್ತಿದ್ದಂಗೆ ಎಷ್ಟೋ ಸಲ ನಾವು ಇವ್ರಿಗೆ thyroid ಪ್ರಾಬ್ಲಮ್ ಇರ್ಬೋದು ಅಂತ ನಾವು ಊಹಿಸ್ತೀವಿ. ಯಾತಕ್ಕೂ ಇದು thyroid ಹೈಪೋಥೈರಾಯ್ಡಿಸಮ್ಮು ಹೆಣ್ಮಕ್ಳಲ್ಲಿ ಹೆಚ್ಚಾಗಿ ಕಂಡುಬರ್ತದೆ. ಕೂದಲು ಉದುರುತ್ತೇನಮ್ಮ ಅಂತಂದರೆ ಹೌದು ಅಂತ ಹೇಳ್ತಾರೆ. ನಂತರ ತೂಕ ಜಾಸ್ತಿಯಾಗಿರ್ತದೆ, ಅವರಲ್ಲಿ ಋತುಸ್ರಾವ ಏರುಪೇರಾಗತ್ತೆ.
ಅವರಿಗೆ ನಾವು ಈ thyroid ಪ್ರಾಬ್ಲಮ್ ಇದೆ, ಹೈಪೋಥೈರಾಯ್ಡಿಸಮ್ ಇದೆ ಅಂತಂದ್ಬಿಟ್ಟು ನಾವು ಥೈರಾಕ್ಸಿನ್ ಮಾತ್ರೆಯನ್ನು ನಾವು ಬರ್ಕೊಡ್ತೇವೆ. ಮತ್ತೊಮ್ಮೆ ಹೇಳ್ತೇನೆ, ತೂಕ ಜಾಸ್ತಿ ಮತ್ತು ಒಂದು ರೀತಿ ಡಿಪ್ರೆಷನ್ಗೆ ಹೊರ್ಟೋಗ್ಬಿಡ್ತಾರೆ thyroid ಪ್ರಾಬ್ಲಮ್ಮು. ಮತ್ತು ಅಷ್ಟೇ ಅಲ್ಲ, ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಆಗುತ್ತೆ. ಆದ್ದರಿಂದ thyroid ಡಿಫಿಷಿಯನ್ಸಿ ಇರೋರಿಗೆ, ಹೈಪೋಥೈರಾಯ್ಡಿಸಮ್ ಪೇಷಂಟ್ಸ್ಗೆ ನಾವು ಥೈರಾಕ್ಸಿನ್ ಮಾತ್ರೆ ಬರ್ಕೊಡ್ತೀವಿ, ಕ್ಯಾಲ್ಶಿಯಂ ಮಾತ್ರೆ ಬರ್ಕೊಡ್ತೀವಿ ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ thyroid ಪೇಷಂಟ್ಸಲ್ಲಿ, ಹೈಪೋಥೈರಾಯ್ಡಿಸಮ್ ಪೇಷಂಟ್ಸಲ್ಲಿ. ಆಗ ಅವರಿಗೆ ನಾವು ಕೊಲೆಸ್ಟ್ರಾಲ್ ಮಾತ್ರೆಗಳು ಕಮ್ಮಿ ಆಗೋದಕ್ಕೆ ಮಾತ್ರೆಗಳನ್ನು ಬರ್ಕೊಡ್ತೀವಿ. ಅಂದರೆ ಥೈರಾಕ್ಸಿನ್ ಮಾತ್ರೆ ಬರ್ಕೊಡ್ತೀವಿ, ಕ್ಯಾಲ್ಶಿಯಂ ಮಾತ್ರೆ ಬರ್ಕೊಡ್ತೀವಿ ಮತ್ತು ಕೊಲೆಸ್ಟ್ರಾಲ್ ಕಮ್ಮಿ ಆಗೋದಕ್ಕೆ ಸ್ಟ್ಯಾಟಿನ್ ಮಾತ್ರೆಗಳನ್ನು ಸಹ ಬರ್ಕೊಡ್ತೀವಿ. ಅವರಿಗೆ ನೀವು ವಾಕ್ ಹೋಗ್ಬೇಕ್ರಮ್ಮ ಅಂತ ಹೇಳ್ತೀವಿ. ಅವರು ಡಿಪ್ರೆಷನ್ನು ಒಂದೊಂದು ಸರಿ ಅಳ್ತಾರೆ, ಯಜಮಾನ್ರ ಮೇಲೆ ಕೋಪ ಮಾಡ್ಕೊಳ್ತಾರೆ, ಅನವಶ್ಯಕವಾಗಿ ಕೋಪ ಮಾಡಿಕೊಂಡು ಅಳೋದು, ಒಂದು ದಿವಸ ಎಲ್ಲ ಅಳೋದು, ಇನ್ನೊಂದು ದಿವಸ ಕೋಪ ಮಾಡ್ಕೊಳ್ಳೋದು, ಈ ರೀತಿ ಮಾಡ್ತಾರೆ. ಇದು ಹೈಪೋಥೈರಾಯ್ಡಿಸಮ್ ಚಿಹ್ನೆಗಳು, ತೊಂದರೆಯ ಚಿಹ್ನೆಗಳು. ಈಗ ಹೈಪರ್ ಥೈರಾಯ್ಡಿಸಮ್ಮು, ಥೈರಾಕ್ಸಿನ್ನು ಹೆಚ್ಚು ಪ್ರಮಾಣದಲ್ಲಿ ಉತ್ಪತ್ತಿ ಆಗ್ತಾಯಿದೆ. T3 T4 ಜಾಸ್ತಿ ಇದೆ, TSH ಕಡಿಮೆ ಇದೆ, ಅವರಿಗೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಅವ್ರನ್ನ ಇವರು ಈ ಪೇಷಂಟು ಹೈಪರ್ ಥೈರಾಯ್ಡಿಸಮ್ ಪೇಷಂಟು ಅಂತ ನಾವು ನೋಡ್ತಿದ್ದಾಗಲೇ ಗೊತ್ತಾಗ್ತದೆ. ಯಾಕಂದರೆ ಕಣ್ಣುಗುಡ್ಡೆ ಎಕ್ಸಾವಥಾಲ್ಮಾಸ್ ಅಂತ ಹೇಳ್ತೀವಿ, ಕಣ್ಗುಡ್ಡೆ ಎದ್ದು ಕಾಣುತ್ತೆ, ಪೂರ್ತಿ ಕರಿಗುಡ್ಡೆ ಫುಲ್ಲು ಕಾಣುತ್ತೆ, ಕಣ್ಗುಡ್ಡೆ ದಪ್ಪಾಗಿರುತ್ತೆ ಕಾಣುತ್ತೆ. ಓ, ಇವರು ಹೈಪರ್ ಥೈರಾಯ್ಡಿಸಮ್ ಪೇಷಂಟ್ಸ್ ಅಂತ ನಾವು ಹೇಳ್ತೀವಿ. ಇಲ್ಲಿ thyroid ಸಹ ಸ್ವಲ್ಪ ಗಂಟು ದಪ್ಪಾಗಿರುತ್ತೆ, thyroid ಗಾಯ್ಟ್ರ್ ಅಂತ ಹೇಳ್ತೀವಿ. ಅವರಿಗೆ ಥೈರಾಕ್ಸಿನ್ ಜಾಸ್ತಿ ಉತ್ಪತ್ತಿ ಆಗ್ತಾ ಇರ್ತದೆ. ಅವರಿಗೆ thyroid ಅದು ಉತ್ಪತ್ತಿ, ಅದಕ್ಕೆ ಟ್ರೀಟ್ಮೆಂಟಾಗಿ ನಾವು ನಿಯೋಮರ್ಕಸಾಲ್ ಎಂಬತಕ್ಕಂಥ ಮಾತ್ರೆ ಇದೆ ಹೈಪರ್ ಥೈರಾಯ್ಡಿಸಮ್ ಪೇಷಂಟ್ಸ್ಗೆ. ಕೈನ ಈ ರೀತಿ ಮಾಡ್ರಮ್ಮ ಅಂತ ಹೇಳ್ತೀವಿ. ನಾಲಿಗೆ ತೋರಿಸಿದ್ರೆ ನಾಲಿಗೆ ಈ ರೀತಿ ಶೇಕ್ ಆಗ್ತಾ ಇರ್ತದೆ. ಕೈ ಈ ರೀತಿ ಎರಡು ಕೈನೂ ಈ ರೀತಿ ಹಿಡೀರಮ್ಮ ಅಂತಂದರೆ ಎರಡು ಕೈನೂ ಈ ರೀತಿ ಹಿಡಿತಾರೆ, ಈ ರೀತಿ ಶೇಕ್ ಆಗ್ತಾ ಇರ್ತದೆ. ಈ ಒಂದು ಪರೀಕ್ಷಾ ಕ್ರಮಗಳಿಂದ ಅವರಿಗೆ ಹೈಪರ್ ಥೈರಾಯ್ಡಿಸಮ್ ಇದೆ, ಕಣ್ಣುಗುಡ್ಡೆ ದಪ್ಪ ಇದೆ, ನಾಲಿಗೆ ಎಲ್ಲ ಶೇಕ್ ಆಗ್ತಾ ಇದೆ, ಹಾರ್ಟ್ ರೇಟ್ ಜಾಸ್ತಿ ಇರುತ್ತೆ, ಬ್ಲಡ್ ಪ್ರೆಷರು ಸಹ ಸ್ವಲ್ಪ ಜಾಸ್ತಿ ಇರುತ್ತೆ. ಅವರು ಎಲ್ಲಿ ಬೆವರ್ತಾ ಇರ್ತಾರೆ, ಎಲ್ಲಿ ನಿಂತಿರ್ತಾರೋ ಅಲ್ಲಿ ನೀರು ಒಳ್ಳೆ ಕಾಲು ತೊಳ್ಕೊಂಬಂದು ನಿಂತಿದ್ದಾರೇನೋ ಅನ್ನೋ ಥರ ಕಾಣುತ್ತೆ. ಇಷ್ಟೆಲ್ಲ ಚಿಹ್ನೆಗಳು ಹೈಪರ್ ಥೈರಾಯ್ಡಿಸಮ್.
ಒಂದೊಂದು ಸಲ ನಿಯೋಮರ್ಕಜಾಲ್ ಮಾತ್ರೆಯಿಂದ ನಮಗೆ ಸಮಾಧಾನಕರವಾಗಿ ಚಿಕಿತ್ಸೆ ಆಗಲಿಲ್ಲ ಅಂತಂದರೆ ನಾವು ಆಸ್ಪತ್ರೆ ಕಳಿಸ್ತೀವಿ. ಅವರು ರೇಡಿಯೋ ಆ್ಯಕ್ಟಿವ್ ಅಯೋಡಿನ್ನ ಕುಡಿಸಿ ಆ ಹೈಪರ್ ಥೈರಾಯ್ಡಿಸಮ್ನ ನಾಶ ಮಾಡಿಬಿಡ್ತಾರೆ. ಥೈರಾಯ್ಡನ್ನು ಸ್ವಲ್ಪ ಮಟ್ಟಿಗೆ ನಾಶ ಮಾಡಿ ಹೈಪೋಥೈರಾಯ್ಡಿಸಮ್ಗೆ ಹೋಗೋ ರೀತಿ ಮಾಡ್ತಾರೆ. Hypothyroidism is safer compared to hyperthyroidism. ಹೈಪೋಥೈರಾಯ್ಡಿಸಮ್ಗೆ ನಾವು ಜೀವಮಾನ ಪೂರ್ತಿ ನಾವು ಮಾತ್ರೆಗಳನ್ನು ಕೊಟ್ಕೊಂಡು ಹೋಗ್ತೀವಿ. ಇಲ್ಲದೇ ಇದ್ದರೆ ಹೈಪರ್ ಥೈರಾಯ್ಡಿಸಮ್ನಿಂದ ಅವರು ನರಳ್ತಾ ಇದ್ದರೆ ಹಾರ್ಟ್ ಮೇಲೆ, ನರಗಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಉಂಟು ಮಾಡುತ್ತೆ. ಅದೇ ಹೈಪೋಥೈರಾಯ್ಡಿಸಮ್ಗೆ ನಾವು ಕನ್ವರ್ಟ್ ಮಾಡಿಬಿಡ್ತೀವಿ ರೇಡಿಯೋ ಆ್ಯಕ್ಟಿವ್ ಕೊಡೋದ್ರಿಂದ, ರೇಡಿಯೋ ಆ್ಯಕ್ಟಿವ್ ಅಯೋಡಿನ್ನ ಕುಡಿಸಿ. ಆಗ ಅವರು ಹೈಪೋಥೈರಾಯ್ಡಿಸಮ್ ಆಗಿ thyroid ಮಾತ್ರೆಗಳನ್ನ ತಗೊಂಡು ಜೀವಮಾನ ಪೂರ್ತಿ thyroid ಮಾತ್ರೆ ತಗೊಂಡು, ಇದಕ್ಕೆ ಚಿಕಿತ್ಸೆ ಸಂಪೂರ್ಣವಾಗಿ ಜೀವಮಾನ ಪೂರ್ತಿ ತಗೊಳ್ಬೇಕು. ಇದಕ್ಕೆ ಪೂರ್ತಿ ವಾಸಿಯಾಗತ್ತೆ ಅಂತ ಹೇಳೋದಕ್ಕಾಗಲ್ಲ. ಹೇಗೆ ಡಯಾಬಿಟೀಸ್ ವಾಸಿಯಾಗಲ್ಲ, ಜೀವಮಾನ ಪೂರ್ತಿ ಡಯಾಬಿಟೀಸ್ ಅಂತೀವೋ ಅದೇ ರೀತಿ thyroid ಸಹ ಜೀವಮಾನ ಪೂರ್ತಿ ಅವರು ಹೈಪೋಥೈರಾಯ್ಡಿಸಮ್ ತೊಂದರೆ ಇರ್ತದೆ ಅವರಿಗೆ, ಜೀವಮಾನ ಪೂರ್ತಿ ಅವರು thyroid ಮಾತ್ರೆಗಳನ್ನ ತಗೊಳ್ಬೇಕು, ಕ್ಯಾಲ್ಶಿಯಂ ಮಾತ್ರೆ ತಗೊಳ್ಬೇಕು. thyroid ಮಾತ್ರೆ ತಗೊಳ್ತಾ ಇದ್ದರೆ ತೂಕ ಕಡಿಮೆ ಆಗ್ತಾರೆ. ಅದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಭಾಳ ಸಂತೋಷದಿಂದ ಅವರು ತೂಕ ಕಡಿಮೆ ಆಗಿರೋದನ್ನು ನೋಡ್ತೀನಿ. ಕೂದಲು ಬರ್ತಾ ಇದೆ ಸರ್ ಅಂತ ಹೇಳ್ತಾರೆ. ತೂಕ ನೋಡಿ ಅವರು ತೂಕ ಕಡಿಮೆ ಆಗಿದ್ದಾಗ ನಾನು ಡೋಸೇಜನ್ನ ಕಡಿಮೆ ಮಾಡಿದ್ದೀನಿ. ಥೈರಾಕ್ಸಿನ್ ಹಾರ್ಮೋನ್ ಮಾತ್ರೆ ತಗೊಳ್ತಾ ಇದ್ರಲ್ಲ, ಅವರು 125 ಮೈಕ್ರೋಗ್ರಾಮ್ ತಗೊಳ್ತಿದ್ದರು, 100 ಮಾಡಿದ್ದೀನಿ. ಸ್ವಲ್ಪ ದಿವಸ ಆದಮೇಲೆ 75 ಮಾಡಿದ್ದೀನಿ. ಇದು ನನಗೆ ಭಾಳ ಸಂತೋಷ ಆಗ್ತದೆ. ಆದ್ದರಿಂದ ಟ್ರೀಟ್ಮೆಂಟ್ ತಗೊಂಡು ಅವರಿಗೆ ಉತ್ತಮವಾಗಿ, ಜೊತೆಗೆ ಅವರು ವಾಕ್ ಹೋಗ್ತಾರೆ, ಅವರ ಜೀವನದ ಶೈಲಿ ಉತ್ತಮ ಆಗ್ತದೆ. ಆಗ ನಾನು ಅವರಿಗೆ ಥೈರಾಯ್ಡನ್ನ ಡೋಸೇಜ್ನ ಕಡಿಮೆ ಮಾಡೋದಕ್ಕೂ ಸಹ ಅನುಕೂಲ ಆಗ್ತದೆ. ಹಾಗಂತ ಅವರು ತೂಕ ಕಡಿಮೆ ಆಯಿತು ಅಂದರೆ ಎಷ್ಟು ತೂಕ ಕಡಿಮೆ ಆಗ್ತದೆ? ಪೂರ್ತಿ ತೂಕ ಫುಲ್ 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 ಕಡಿಮೆ ಆಗೋಕ್ಕಾಗಲ್ಲ. ಒಂದು ಚಾರ್ಟ್ ಇದೆ, ಅದರೊಳಗೆ ತೂಕ ಎಷ್ಟಿದೆ ಅಂತ ನೋಡಿಬಿಟ್ಟು ಪಕ್ಕದಲ್ಲಿ thyroid ಹಾರ್ಮೋನ್ದು ಡೋಸೇಜನ್ನ ಬರ್ತದದು ಒಂದು ಚಾರ್ಟ್ ಇದೆ. ಎಷ್ಟಮ್ಮ kg ತೂಕ ನೋಡಿ, ಅಲ್ಲಿ ಎಷ್ಟು kg ಇದ್ದೀರಾ? 65 kg ಇದ್ದೀರಾ, ಹಾಗಾದರೆ ನಿಮಗೆ 125 ಬೇಕು. ಒಂದು ಕೆಲವು ತಿಂಗಳಾದಮೇಲೆ ಬಂದರು, ಅವರು 55 kg ಇದ್ದರು, ತೂಕ ಕಡಿಮೆ ಆಗಿತ್ತು. ಆಗ ಡೋಸೇಜ್ನ 125 ಬೇಡಿ, ನಿಮಗೆ 100 ಮೈಕ್ರೋಗ್ರಾಮ್ 100 ಸಾಕು, ಥೈರಾಕ್ಸಿನ್ 100 ಸಾಕು ಅಂತ ಹೇಳಿ ನಾವು ಸಂತೋಷ ಪಟ್ಟಿದ್ದೀವಿ. ಆದರೆ ಪೂರ್ತಿ thyroid ಹಾರ್ಮೋನ್ನ ನಿಲ್ಲಿಸೋದಕ್ಕಾಗಲ್ಲ. ಯಾಕಂದರೆ ಪೂರ್ತಿ ತೂಕನೇ ಕಡಿಮೆ ಆಗೋಯ್ತು ಅನ್ನೋ ಪ್ರಶ್ನೆ ಬರೋದಿಲ್ಲ. ಅವರು ತೂಕ ಇದ್ದೇ ಇರ್ತಾರೆ. ಈಗ 65 kg ಇದ್ದವರು 55 kg ಆಗಿದ್ದಾರೆ, ಅವ್ರಿಗೆ 55 kgಗೆ ಎಷ್ಟು ಬೇಕೋ thyroid hormone ಅಷ್ಟನ್ನು ನಾವು ಬರ್ಕೊಡ್ತೀವಿ.